ನಮಸ್ತೆ ವೀಕ್ಷಕರೇ, ಶಾಲೆಗೆ ಹೋಗಬೇಕಾದವರು ಗಲ್ಲಿ ಸಂದಿಯಲ್ಲಿ lip kissing, ರೋಮ್ಯಾನ್ಸ್. ಮಕ್ಕಳಲ್ಲ ಇವರು, ಯಾರು ಅಂತ ನೀವೇ ಹೇಳಬೇಕಾಗುತ್ತೆ. ಇತ್ತೀಚೆಗೆ ಕೆಲವು ಯುವಕರು ಅತಿಯಾಗಿ ವರ್ತಿಸುತ್ತಿದ್ದಾರೆ. ಶಾಲಾ ದಿನಗಳಲ್ಲಿ ಪ್ರೀತಿ, ಪ್ರೇಮ, ಪ್ರಣಯ ಅಂತ ಅಡ್ಡದಾರಿ ಹಿಡಿಯುತ್ತಿದ್ದಾರೆ. ಇನ್ನ ಕೆಲವರು ಇನ್ನ ಒಂದು ಹೆಜ್ಜೆ ಮುಂದೆ ಹೋಗಿ ಶಾಲೆಗೆ ಹೋಗುತ್ತಿದ್ದೇವೆ ಅಂತ ಲಾಡ್ಜ್ಗಳಿಗೆ ಹೋಗುತ್ತಿದ್ದಾರೆ. ಇನ್ನ ಕೆಲವರು ತಮ್ಮ ಉತ್ಸಾಹವನ್ನು ತಡೆಯಲಾರದೆ ಗಲ್ಲಿಗಳು, ಮರಗಳು ಮತ್ತು ರಹಸ್ಯ ಸ್ಥಳಗಳಿಗೆ ಸಂಗಾತಿ ಜೊತೆ ಹೋಗುತ್ತಿದ್ದಾರೆ. ಅಲ್ಲಿ ಅವರು ರೊಮ್ಯಾನ್ಸ್ ಮಾಡುತ್ತಿದ್ದಾರೆ. ಅನ್ಯ ಸಂಸ್ಕೃತಿಗೆ ಹೊಂದಿಕೊಂಡಿರುವ ಕೆಲ ಯುವಕರು ತಮ್ಮ ಬದುಕನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ವೀಕ್ಷಕರೇ, ನೀವು ನೋಡಿರ್ಬೋದು, ಈ ಥರ ದೃಶ್ಯಗಳನ್ನೆಲ್ಲ ನಾವು ಸಿನಿಮಾದಲ್ಲಿ ನೋಡಿರ್ತೀವಿ. ಆದರೆ ಇವಾಗ ಏನಾಗ್ತಿದೆ ಅಂದರೆ, ಸಿನಿಮಾದಲ್ಲಂತೂ ಹುಡುಗರ ಜೊತೆ ಪಬ್ಗೆ ಹೋಗಿ ಮನೆಯಲ್ಲಿ ಮೋಸ ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ಫೋನ್ ಮಾಡಿದರೆ ಸ್ಪೆಷಲ್ ಕ್ಲಾಸ್ ಅಂತ ಸುಳ್ಳುಗಳನ್ನ ಬೇರೆ ಹೇಳ್ತಾರೆ. ಈ ಕ್ರಮದಲ್ಲಿ ಅನೇಕರು ಶಾಲೆಗಳಲ್ಲಿ ರೊಮ್ಯಾನ್ಸ್ ಮಾಡಿ ಸಿಕ್ಕಿ ಬೀಳ್ತಿದ್ದಾರೆ. ಈ ರೀತಿಯ ವಿಡಿಯೋವೊಂದನ್ನು ಸಾಮಾಜಿಕ ಜಾಲತಾಣದಲ್ಲಿ ನಾವು ನೋಡ್ಬೋದಾಗಿದೆ. ಈ ವಿಡಿಯೋನ ನೋಡ್ತಾ ಇದ್ರೆ ನಿಮಗೆ ವಿಡಿಯೋದಲ್ಲಿ ಗಲ್ಲಿ ಸಂದಿಯೊಂದರಲ್ಲಿ ಯುವತಿ ಮತ್ತು ಯುವಕ ಶಾಲಾ ಸಮವಸ್ತ್ರ ಧರಿಸಿ ನಿಂತಿದ್ದಾರೆ. ಅದು ಅಲ್ಲದೆ ದೂರದಿಂದ ಯಾರಾದರೂ ಬರುತ್ತಿದ್ದಾರಾ ಅಂತ ಖಚಿತಪಡಿಸಿಕೊಂಡು ಆ ನಂತರ ರೊಮ್ಯಾನ್ಸ್ ಮಾಡೋದಕ್ಕೆ ತೊಡಗ್ತಾರೆ. ಈ ಕುರಿತು ಒಂದು ವಿಡಿಯೋ ಎಲ್ಲ ಕಡೆ ವೈರಲ್ ಆಗಿದೆ, ಅದನ್ನು ನೀವು ನೋಡ್ಬೋದು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.